ಕಾನನ ಅದು ಹೇಗಿತ್ತು ಅನ್ನೋದರ ವರ್ಣನೆಯನ್ನ, ಕವಿಯ ವರ್ಣನೆಯನ್ನ ವಾಚನ ಮಾಡಿ ತೋರಿಸಿದ್ದಾರೆ. ನೋಡಿದ್ರೆ ಅದು ಮಹಾ ಶಕುನಮಯ ದುಃಖ ಗರ್ಭಿತ ಮೌನಮಂ. ಮಹಾ ಶಕುನಮಯ, ಶಕುನ ಅಂತಂದ್ರೆ ಆ ಬೇರೆ ದುಶ್ಶಕುನಗಳು, ಶುಭ ಶಕುನ, ನಿಮಿತ್ತಗಳು ಅಂತ ಹೇಳ್ತೀವಲ್ಲ ಆ ತರ. ಅಲ್ಲಿ ನೋಡಿದ್ರೆ ದುಃಖ ಗರ್ಭಿತವಾದಂತ ಒಂದು ಮೌನ ಇದೆಯಂತೆ. ಆ ಮೌನ ಭಾರವಾಗಿದೆ. ಯಾಕ್ರಿಂದ ಅಂದ್ರೆ ದುಃಖ ಗರ್ಭಿತವಾಗಿರೋದ್ರಿಂದ ಅದು ಭಾರವಾಗಿದೆ. ಅಲ್ಲಿ ಆ ಕಾಡಿನಲ್ಲಿ ಸಾಧಾರಣವಾಗಿ ಹಕ್ಕಿಗಳು ಅವಷ್ಟಕ್ಕವೇ ಸ್ವಚ್ಛಂದವಾಗಿ ಹಾಡ್ಕೊಂಡು ಓಡಾಡ್ಬೇಕು. ಅಲ್ಲಿ ಹಕ್ಕಿಗಳು ಹಾಡ್ತಾ ಇಲ್ಲ. ಅಲ್ಲಿರುವಂತಹ ಜಿಂಕೆ, ಸಾರಂಗ ಮೊದಲಾದಂತಹ ಯಾವ ಮೃಗಗಳು ತಮ್ಮ ಸ್ವಭಾವಜನ್ಯವಾದ ಚಪಲತೆಯನ್ನ, ಚಂಚಲತೆಯನ್ನ, ಚಲನೆಯನ್ನ ಬಿಟ್ಟು ಸುಮ್ಮನೆ ಇದೆ. ಎಲ್ಲಿವರೆಗೆ ಗಾಳಿ ಕೂಡ ಸಂಚಾರ ಮಾಡ್ತಿಲ್ಲ, ಗಾಳಿ ಕೂಡ ನಿಶ್ಚಲವಾಗಿ ನಿಂತ್ಕೊಂಡ್ಬಿಟ್ಟಿದೆ. ಇನ್ನು ಗಾಳಿನೇ ಇಲ್ಲ ಅಂತಂದ ಮೇಲೆ ಮರಗಳಲ್ಲಿ ಹೂವೇನೋ ಬಿಟ್ಟಿದೆ, ಆದ್ರೆ ಯಾವ ಹೂವಿನಿಂದಲೂ ಸುವಾಸನೆ ಹೊರಕ್ಕೆ ಬರ್ತಾ ಇಲ್ಲ. ಅವು ಕಂಪನ್ನ ತಮ್ಮೊಳಗೆ ಹಿಡಿದಿಟ್ಕೊಂಡಿವೆಯೇನೋ, ಮುಚ್ಚಿಟ್ಕೊಂಡಿವೆಯೇನೋ, ಬೇಡ ಕೊಡೋದು ದುಃಖದಿಂದ ಅನ್ನೋ ರೀತಿಯಾಗಿ ಹಾಗೆ ಕಾಣ್ತಾ ಇದೆ. ಯಾವುದು ಚಲಿಸ್ತಾ ಇಲ್ಲ, ಅಲ್ಲಿ ಯಾವ ದುಃಖವೋ ಗೊತ್ತಾಗ್ತಾ ಇಲ್ಲ. ಯಾವ ದಿನ ಕೊನೆಗಾಣದಿರುವಂತಹ ದಿನ, ಮುಗಿದೇ ಇರುವಂತಹ ದುಃಖದ ದಿನ ಅನ್ನೋ ಹಾಗೆ ಅದು ಕಾಡೇ ಮೂಗು ಒಟ್ಟಿರ್ದ ವನಂ ಅಂತ, ಅದು ಕಾಡೇ ಮೂಗವಾಗಿದೆಯಂತೆ, ಮೂಕನ ರೀತಿಯಲ್ಲಿ ಕಾಡು ಕಾಣ್ತಾ ಇದೆ. ಹೀಗೆ ನಿಶ್ಚಲವಾಗಿದೆ. ಬರೆದಿದ್ದು ನೀರವ ಬರೆದಿದೆ, ನಿಶಬ್ದವನ್ನೇ ಯಾರೋ ಬರೆದು ಬಿಟ್ಟಿದ್ದಾರೆ ಅಲ್ಲಿ ಅನ್ನುವ ಹಾಗೆ ಆ ಕಾಡು ಕಾಣ್ತಾ ಇತ್ತು. ಅದು ಹೇಗಿತ್ತು ಅಂತ ಒಂದು ಯೋಗದ ಪರಿಭಾಷೆಯನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಕುಂಭಕ ಸ್ಥಿತಿಯ ಯತಿನಾದದ ಒಲ್ ಅಂತ ಇದೆ. ಕುಂಭಕ ಸ್ಥಿತಿ ಅಂದ್ರೆ ಗೊತ್ತು, ರೇಚಕ, ಪೂರಕ, ಕುಂಭಕ ಮೂರು ಗೊತ್ತು. ಪೂರಕ ಅಂದ್ರೆ ಶ್ವಾಸವನ್ನ ಒಳಕ್ಕೆ ಎಳ್ಕೊಳ್ಳೋದು, ರೇಚಕ ಅಂದ್ರೆ ತಗೊಂಡಂತ ಶ್ವಾಸವನ್ನ ಹೊರಕ್ಕೆ ಬಿಡೋದು, ಕುಂಭಕ ಅಂದ್ರೆ ಎಷ್ಟೋ ಮಾತ್ರಾ ಕಾಲ ಅಂದ್ರೆ ಎಷ್ಟೋ ಪ್ರಮಾಣದಲ್ಲಿ ಎಷ್ಟೋ ಹೊತ್ತಿನವರೆಗೆ ಅದನ್ನ ಒಳಗಡೆನೆ ಆ ಶ್ವಾಸವನ್ನ ನಿಲ್ಲಿಸ್ಕೊಳ್ಳೋದು, ಅದನ್ನ ಕುಂಭಕ ಅಂತ ಹೇಳ್ತಾರೆ. ಇಲ್ಲೆಲ್ಲವೂ ನಿಶ್ಚಲವಾಗಿದ್ದಿದ್ರಿಂದ, ಗಾಳಿಯೂ ನಿಂತು ಹೋಗಿದ್ದಿದ್ರಿಂದ ಕುಂಭಕ ಸ್ಥಿತಿಯ ಯತಿನಾದ ಅಂದ್ರೆ ಯತಿಗೆ ಮಾತ್ರ ಆ ನಾದ ಕೇಳ್ತಾ ಇರುತ್ತೆ. ಹಾಗೆ ಆ ಮೂಗು ಒಟ್ಟಿರ್ದ ವನ, ಬಹಳ ಶೋಕ ಗರ್ಭಿತವಾದಂತಹ ವನ ಯಾವುದಿದೆ, ಪ್ರಕೃತಿಯೇ ಸ್ಪಂದನೆಯನ್ನು ಕೊಡ್ತಿರುವಂತಹ ವನ, ಒಬ್ಬ ಯೋಗಿಗೆ ಮಾತ್ರ ಯೋಗ ನಾದ, ಆ ನಾದ ಕೇಳುವ ಹಾಗೆ ರಾಮನಿಗೆ ಕೇಳತ್ತೆ ಅನ್ನೋ ಸೂಚನೆ ಇದು. ಇದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಈ ಇಡೀ ಭಾಗದಲ್ಲಿ ರಾಮಾಯಣ ದರ್ಶನ ಪೂರ್ತಿಯಲ್ಲಿ ಅಂತ ಹೇಳ್ಬೋದು. ಅನೇಕ ಈ ಪ್ರಕೃತಿಯನ್ನ ಕುವೆಂಪು ಅವರು ಬಗೆ ಬಗೆಯ ಸಂದರ್ಭಕ್ಕೆ ಅನುಗುಣವಾಗಿ ಇಮೇಜರಿಯಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಇಮೇಜರಿ ಅಂದ್ರೆ ಅದನ್ನ ಒಂದು ಚಿತ್ರವನ್ನಾಗಿ, ಒಂದು ರೂಪಕವನ್ನಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಹಿಂದೆ ನಾವು ನೋಡಿದಾಗ ವಿಶ್ವಾಮಿತ್ರರ ಸಿದ್ಧಾಶ್ರಮ ಅಥವಾ ಅವರ ತಪೋವನದ ಆ ಒಂದು ಪ್ರದೇಶ ಹೇಗಿತ್ತು? ಎಲ್ಲ ಕಡೆ ನಿತ್ಯ ಹಸಿರು, ನಿರ್ಮಲವಾದಂತಹ ಕೊಳ, ಮತ್ತೆ ಚೆನ್ನಾಗಿ ಚಿಲಿಪಿಲಿ ಗುಡ್ತಿರುವಂತಹ ಹಕ್ಕಿ, ಅಲ್ಲಿ ಸಂತೋಷದ ಸ್ಥಿತಿ ಅಲ್ಲಿದ್ದದ್ದು. ಇಲ್ಲಿ ನೋಡಿದ್ರೆ ಅದೇ ವನ, ಅದೇ ಹಕ್ಕಿ, ಅದೇ ಮರ, ಅದೇ ಹೂವು, ಅದೇ ಕಾಡು. ಆದ್ರೆ ಅವರು ವರ್ಣನೆ ಮಾಡಿರೋ ರೀತಿ ಹೇಗಿದೆ? ಇಲ್ಲಿ ಪೂರ್ತಿಯಾಗಿ ಯಾವುದೋ ಗೊತ್ತಿಲ್ಲದೆ ಇರುವಂತಹ ದುಃಖದ ಭಾರದಿಂದ ಅದು ನೊಂದು ವಿಷಾದದ ರಸದಲ್ಲಿ ಅದ್ದಿರುವ ಹಾಗೆ ಆ ಕಾಡಿದೆ ಅನ್ನೋದನ್ನ ಅವರು ಬಹಳ ಚೆನ್ನಾಗಿ ಈ ತರ ಚಿತ್ರವನ್ನ ಕೊಡ್ತಾರೆ. ಮುಂದೆ ಆ ತರ ಎಲ್ಲ ಬರುತ್ತೆ. ಇದು ನೋಡಿ, ಯತಿನಾದ ಅಂತ ಹೇಳಿದ್ರಲ್ಲ, ಇದು ಏನಕ್ಕೆ ಸೂಚನೆ? ರಾಮಾಯಣದೊಳ್ ಸರಿನಾ? ಹಾ ಹಾ ಇದು ಒಂದು ರಾಮಾಯಣದಲ್ಲಿ ಅತಿ ಮನೋಹರವಾದ ಒಂದು ವೃತದ ಘಟನೆ ನಡೆಯೋದಿಕ್ಕೆ ತಾಣ ಇದು ಅನ್ನುವನ್ನ ಸೂಚನೆಯನ್ನ ಕೊಟ್ಟಿದೆ. ಇದು ರಾಮನಿಗೆ ಕೇಳಿದೆ. ಹೀಗೆ ರಾಮನಿಗೆ ಕೇಳಿದಾಗ ಅವನಿಗೆ ಬಾಹ್ಯ ಸಂಜ್ಞೆಯೇ ಹೋಗಿದೆ ನೋಡಿ.
ಬಾಹ್ಯ ಸಂಜ್ಞಾ ಶೂನ್ಯನೆಂಬಂತೆ ರಘುನಂದನಂ ರಘುನಂದನಂ ನರ್ತಿಸಲ್ತೊಡಗಿದನು. ಭಾವದ ಸಮಾಧಿಯಂ ಮಧುಮತ್ತನಂತೆ ನರ್ತಿಸಲ್ತೊಡಗಿದನು. ಪೇ ಏನೆಂಬನದ್ಭುತಂ ಸ್ತಬ್ಧಗಿರಿವನಧರಣಿ ಸಪ್ರಾಣಿಸಿದು ಕೂಡ ಚೈತ್ರ ಲಕ್ಷ್ಮೀ ಸ್ಪರ್ಶಮಾದಂತೆ. ಸ್ತಬ್ಧಗಿರಿ ವನ ಧರಣಿ ಸಪ್ರಾಣಿಸಿದು ಬೀಸಿದನ್ ಪುಣ್ಯ ಪವನ ತರುವರಂಗಳ ನಾಳ ನಾಳದೊಳ್ ಶಕ್ತಿ ಸಂಚರಿಸೆ ಪುಣ್ಯ ಪವನಂ ಬೀಸಿದನ್. ತುಂಬಿತು ಕೊಂಬೆ ಕೊಂಬೆಯಂ ಪಲ್ಲ ಪಲ್ಲವ ರಾಶಿ ರಾಶಿ ಪರಿಮಳಮಯಂ ನವರುಚಿರ ಕುಸುಮ ಸಂಕುಲಂ ಎಸೆದು ಎಸೆದು ಎತ್ತೆತ್ತಲು ಸುದ್ದಿಯಾನ್ಬನ ಸಗ್ಗದೋಲಗಸಾಲೆ ಸಮಿದಂತೆ ಪರಿಮಳಮಯಂ ನವರುಚಿರ ಕುಸುಮ ಸಂಕುಲಂ ಎತ್ತೆತ್ತಲು ಎಸೆದುದು.
ಇದು ಹಿಂದಿನ ಖಂಡಿಕೆಯಲ್ಲಿ ಕೆಲವು ಮುಖ್ಯವಾದಂತಹ ವಿಷಯ.
ಗಳಿದೆ. ಸಮಯದ ಒಂದು ಇದರಿಂದಾಗಿ ಕೆಲವನ್ನ ಬಿಡ್ತಾ ಇದ್ದೀವಿ ನಾವು. ಇದ್ರಲ್ಲಿ ನೋಡಿ, ಆ ಹೇಳಿದ್ರಲ್ಲ ಕುಂಭಕರ್ಣ ಸ್ಥಿತಿಯ ಯತಿನಾದದವಲ್ ಅಂತ ಹೇಳಿ, ಅಲ್ಲಿ ರಾಮಾಯಣದಲ್ಲಿ ಒಂದು ಮಹತ್ವದ ಘಟನೆ ನಡೆಯೋದಿಕ್ಕೆ ಇದು ಮುನ್ಸೂಚನೆಯಾಗಿ ರಾಮನಿಗೆ ಕಂಡಿದೆ ಅಂತ. ಯಾವ ವನವನ್ನ ಅವರು ಪ್ರವೇಶ ಮಾಡಿದಾರೋ ಅದು ಅಹಲ್ಯೆಯ ಶಾ ಅಹಲ್ಯೆಗೆ ಶಾಪವನ್ನ ಕೊಟ್ಟು ಅಹಲ್ಯೆಯಲ್ಲಿ ಶತಶತಮಾನಗಳಿಂದ ಬಹಳ ಹಿಂದೆ ರಾಮಾಯಣ ನಡೆದದ್ದು ತ್ರೇತಾಯುಗದಲ್ಲಿ, ಬಹುಶಃ ಇದು ಕೃತಯುಗದಲ್ಲಿ ನಡೆದ ಘಟನೆ ಅಂತ ನಾವು ಅನ್ಕೊಳ್ಬೋದು. ಆ ಅಂತಹ ಹಳೆಯ ಘಟನೆ, ಆ ಶಾಪದಿಂದ ಅವಳು ಶಿಲಾ ತಪಸ್ವಿನಿಯಾಗಿ ಇದ್ದಂತಹ ಕಾಡು. ಅವಳು ಯಾರಿಗೂ ಕಾಣಿಸ್ಕೊಳ್ತಾ ಇರಲಿಲ್ಲ, ಕನಿಕರರ ಕಣ್ಣಿಗೆ ಬಾಹಿರೆಯಾಗಿ ಶಿಲಾ ತಪಸ್ವಿನಿಯಾಗಿದ್ಲು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಲ್ಲಿ ವಜ್ರ ಮೌನವನ್ನ ಅವಳು ಇಟ್ಕೊಂಡಿದ್ಲಂತೆ. ಹೀಗೆ ರಾಮನೊಬ್ಬನಿಗೆ ಮಾತ್ರ ಅಲ್ಲೂ ಶಿಲೆಯಾಗಿದ್ಲು ಅಂತ ಕಲ್ಪನೆ. ಆ ರಾಮನೊಬ್ಬನಿಗೆ ಮಾತ್ರ ತಾಯಿ ಕೌಸಲ್ಯ ಕೂಗಿ ಕರಿತಿದ್ದಾಳೇನೋ ಅನ್ನುವಂತಹ ಒಂದು ಅಳಲು ಅವನೊಬ್ಬನಿಗೆ ಮಾತ್ರ ಕೇಳ್ತು ಅಂತ ಹೇಳಿ ಹಿಂದೆ ಹೇಳಿದ್ದಾರೆ. ಇಲ್ಲಿ ನೋಡಿ, ಇದೆಲ್ಲ ಕುವೆಂಪು ಕಲ್ಪನೆ. ಶಿಲಾ ತಪಸ್ವಿನಿ ಆಗಿದ್ದಿದ್ದು ರಾಮಾಯಣದಲ್ಲಿ ಅವಳು ಶಿಲೆಯಾಗಿ ಇರೋದಿಲ್ಲ. ಇದು ರಾಮಾಯಣ ಮೂಲದಲ್ಲಿ ಓದಿದವರಿಗೆ ಅನೇಕರಿಗೆ ಅದು ಗೊತ್ತಿದೆ. ಈ ಶಿಲೆಯಾಗಿ ಇದ್ಲು ಅಹಲ್ಯೆ ಅನ್ನುವಂತಹ ಕಲ್ಪನೆಯೆಲ್ಲ ಆಮೇಲೆ ಬಂದಿತ್ತು. ಬಹುಶಃ ಕಾಳಿದಾಸನ ನಂತರದ ಕಲ್ಪನೆ ಅಂತ ಹೇಳ್ತಾರೆ. ಕಾಳಿದಾಸ ಆ ರಘುವಂಶ ಬರದ್ನಲ್ಲ, ಅದರಲ್ಲಿ ರಾಮ ರಾಮನ ಒಂದು ರಾಮೋಪಾಖ್ಯಾನವೂ ಇದೆ ಅದರಲ್ಲಿ. ಅದರಲ್ಲಿ ಈ ಪದ್ಮಪುರಾಣವನ್ನ ಆಧರಿಸಿದ್ದಾನವನು ಕೆಲವು ಕಡೆ. ಅದರಲ್ಲಿ ಶಿಲಾ ತಪಸ್ವಿಯಾಗಿದ್ಲು ಅಂದ್ರೆ ಶಿಲೆಯಾಗಿದ್ಲು ಅನ್ನೋ ಕಲ್ಪನೆಯನ್ನ ಕಾಳಿದಾಸ ಮಾಡ್ದ ಅಂತಾನು ಹೇಳ್ತಾರೆ. ಪುರಾಣಾಂತರಗಳಲ್ಲಿ ಬರುವಂಥದ್ದು ಮೂಲ ರಾಮಾಯಣದಲ್ಲಿ ಇಲ್ಲ. ರಾಮಾಯಣದಲ್ಲಿ ಕೇವಲ ಅವಳಿಗೆ ಶಾಪ ಕೊಡೋದು ಗೌತಮರು, ವಾಯುಭಕ್ಷ ನಿರಾಹಾರ, ಇಲ್ಲಿ ನೀನು ಗಾಳಿ ಕುಡ್ಕೊಂಡು ಆ ಏನು ಇಲ್ಲದೇನೆ ತಿನ್ನಕ್ಕೇನು ಇಲ್ದೇನೆ ಇಲ್ಲಿ ತಪ್ಯಂತಿ ಭಸ್ಮಶಾಯಿನ ಭಸ್ಮಶಾಯಿನಿ, ಇಲ್ಲಿ ಬೂದಿನಲ್ಲಿ ಬಿದ್ದು ಹೊರಳಾಡ್ಕೊಂಡು ಇರು, ರಾಮ ಬಂದು ನಿನ್ನ ಆ ಆತಿಥ್ಯವನ್ನ ಸ್ವೀಕಾರ ಮಾಡಿದ್ದಿನ ನಿನಗೆ ಶಾಪ ವಿಮೋಚನೆ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಬರುತ್ತೆ ಅದು. ಹೀಗೆ ಶಿಲೆಯ ಶಿಲೆಯಾಗಿ ಮಾಡಿದ್ದಾರೆ. ಮಾಡಿರುವಂತಹ ಈ ಶಿಲಾ ರೂಪಕ ಅತ್ಯದ್ಭುತವಾದಂತಹ ರೂಪಕ. ಇವತ್ತು ಯಾರಿಗೂ ವಾಲ್ಮೀಕಿ ರಾಮಾಯಣದ ಆ ನಾನೀಗ ಹೇಳಿದಂತ ಸಂದರ್ಭಕ್ಕಿಂತ ಅಹಲ್ಯೆ ಶಿಲೆಯಾಗಿದ್ಲು ಅನ್ನೋ ರೂಪಕವೇ ತುಂಬಾ ಎಫೆಕ್ಟಿವ್ ಆಗಿರುವಂತಹ ರೂಪಕ ನಿಜವಾಗ್ಲೂ. ಯಾಕೆ ಅವಳು ನಿಜಕ್ಕೂ ಕಲ್ಲೇ ಆಗಿದ್ಲು. ಅಂತಹ ಆ ಗೌತಮರು ಕುಲಪತಿಗಳಾಗಿದ್ಲು. ಆ ಕುಲಪತಿಗಳ ಪತ್ನಿಯವರು. ಕುಲಪತಿ ಅಂತಂದ್ರೆ ಆ, ಬೇರೆ ಬೇರೆ ಆ, ಗ್ರಂಥಾಂತರಗಳಲ್ಲಿ ಹತ್ತು ಸಾವಿರ ಆ ಅಂತೇವಾಸಿಗಳಿಗೆ ಅಂದ್ರೆ ಅವರ ಆಶ್ರಮದಲ್ಲಿ ಇದ್ದು ವಿದ್ಯೆ ಕಲಿತಿದ್ದಂತಹ ಬ್ರಹ್ಮಚಾರಿಗಳಿಗೆ, ವಿದ್ಯಾ ವಿದ್ಯಾರ್ಥಿಗಳಿಗೆ ಅಶನ ವಸನ ಅಂದ್ರೆ ಊಟ ಬಟ್ಟೆ ಅಲ್ಲೇ ಇರೋದಿಕ್ಕೆ ಎಷ್ಟು ವ್ಯವಸ್ಥೆಯನ್ನ ಯಾರು ಮಾಡ್ಕೊಡ್ತಿದ್ರೋ ಅವ್ರನ್ನ ಮಾತ್ರ ಕುಲಪತಿ ಅಂತ ಕರಿತಾ ಇದ್ವಿ. ಸಾವಿರ ಅಂತ ಕೆಲವು ಕಡೆ, ಹತ್ತು ಸಾವಿರ ಅಂತ ಕೆಲವು ಕಡೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ತರ ಸಿಗುತ್ತೆ.
ಸಾವಿರಕ್ಕೆ ಮಾಡೋದು ಬಹಳ ಕಷ್ಟ. ಹತ್ತು ಸಾವಿರ ಅನ್ನೋದನ್ನ ನಾವೇ ನಂಬರ್, ಮಹಾಕಾವ್ಯಗಳಲ್ಲಿ ನಂಬರ್ ಅಷ್ಟು ಬೆಲೆ ಕೊಡಬಾರ್ದು ಅಂತ ಹೇಳ್ತಾರೆ. ಏನಾರ ಇರ್ಲಿ, ಆ ಅಷ್ಟು ಮಾತ್ರದ ವಿದ್ಯಾರ್ಥಿಗಳನ್ನ ಸಾಕಬಲ್ಲ ಶಕ್ತಿ ಇದ್ದವರು ಮಾತ್ರವೇ ಕುಲಪತಿಗಳು ಅಂತ ಕರೆಸ್ಕೊಳ್ತಾ ಇದ್ವಿ. ಅಂತಹ ಗೌತಮರು ಕುಲಪತಿಗಳ ಪತ್ನಿ ಹೀಗೆ ಯಾವುದೋ ಒಂದು ಕ್ಷಣದ ಬಯಕೆಗೆ ಬಲಿಯಾಗಿ ಜಾರುದ್ಲು ಅನ್ನುವಂಥ ವಿಷಯ ಶಿಲೆ ಆಗೋದಕ್ಕಿಂತ ದೊಡ್ಡದೇನೆ, ಕಲ್ಲಾಗೋದಕ್ಕಿಂತ ಎಲ್ಲವನ್ನೂ ಕಲ್ಲು ಮಾಡ್ಕೋಬೇಕು. ಭಾವನೆಯನ್ನ, ಬುದ್ಧಿಯನ್ನ, ಹೃದಯವನ್ನ, ಮಾನ ಮರ್ಯಾದೆಗಳನ್ನ ಕಲ್ಲು ಮಾಡ್ಕೊಂಡು ಬದುಕಬೇಕಾಗಿತ್ತವಳು. ಹಾಗಾಗಿ ಶಿಲಾ ರೂಪಕ ನಿಜಕ್ಕೂ ಕೂಡ ಅದ್ಭುತವಾದಂತ ರೂಪಕ ಅಂತ ಅನ್ಸುತ್ತೆ. ಇಲ್ಲಿ ಪೂರ್ವ ಕಲ್ಯಾಣಕರವಾದಂತಹ ಘಟನೆ ನಡೆಯೋದಿಕ್ಕೆ ಪೂರ್ವದ ಸೂಚನೆಯನ್ನ ಕವಿ ಇಲ್ಲಿ ಕೊಡ್ತಾ ಇದ್ದಾರೆ. ಅದನ್ನ ಅವರು ಪೂರ್ವಿ ಕಲ್ಯಾಣಿಯಲ್ಲಿ ವಾಚನ ಮಾಡಿದ್ದಾರೆ. ಇಲ್ಲಿ ನೋಡಿ, ಉಪನಿಷತ್ತಿನ ಒಂದು ದರ್ಶನವನ್ನ ತಂದಿದ್ದಾರೆ. ಆ, ಕುವೆಂಪು ಅವರ ಆರ್ಷ ಪ್ರಜ್ಞೆ ಮತ್ತೆ ವೇದಾಂತದ ಒಂದು ಅವರ ಪರಿಪಕ್ವತೆ ಎಷ್ಟು ಮಟ್ಟಿಗಿತ್ತು ಅಂತ ರಾಮಕೃಷ್ಣಾಶ್ರಮದ ಹಿನ್ನೆಲೆಯಲ್ಲಿ ಬಂದವರವರು. ಅದು ನೋಡಿ ಎಷ್ಟು ಚೆನ್ನಾಗಿದೆ. ಈ ಪಂಚಕೋಶ ಸಂಕ್ರಮಣ ಅನ್ನೋದು ನಮ್ಮಲ್ಲಿ ಒಂದು ವೇದಾಂತದ ಪ್ರಕ್ರಿಯೆ. ಅದು ಇಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ, ಈ ಪ್ರಕೃತಿಯಲ್ಲಿ ಹೇಗೆ ಚೇತನ ಅನ್ನೋದು ಮಿಡಿತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲಿ ಕಾಡು ಇತ್ತು, ಮರ ಇತ್ತು, ಹಕ್ಕಿ ಪಕ್ಷಿಗಳು ಇದ್ವು, ಕೊಳಗಳು ಇದ್ವು, ತಟಾಕ ಇತ್ತು, ಪುಷ್ಕರಣಿ ಇತ್ತು, ಎಲ್ಲವೂ ಇತ್ತು. ಆದ್ರೆ ಅದು ಭೌತಿಕವಾಗಿ ಇತ್ತು. ಈಗ ಏನಾಯ್ತು, ರಾಮ ಯಾವಾಗ ಬಾಹ್ಯ ಸಂಜ್ಞಾ ಶೂನ್ಯನಾಗಿ ನರ್ತನವನ್ನ, ಚೈತನ್ಯ ನೃತ್ಯವನ್ನ ಮಾಡೋದಕ್ಕೆ ಶುರು ಮಾಡಿದ್ನೋ ಆಗ ಅದೆಲ್ಲವೂ ಪ್ರಾಣಮಯವಾಯ್ತಂತೆ. ಅದೆಲ್ಲದಕ್ಕೂ ಕೂಡ ಪ್ರಾಣಮಯವಾಯ್ತಂತೆ. ಭೋಂಕನೆ ಮನೋಮಯತೆ ಇರ್ತದೋ. ಪ್ರಾಣ ಬಂದ್ರೆ ಸಾಲದು, ಅದಕ್ಕೊಂದು ಮನಸ್ಸು, ಮನಸ್ಸು ಅಂದ್ರೆ ಅದನ್ನ ಅನುಭವಿಸುವಂತಹ ಒಂದು ಇಂದ್ರಿಯ ಅದು ಬೇಕಲ್ಲ. ಬರೀ ಎಲ್ಲ ಇದ್ರೆ ಸಾಲದು, ಅದನ್ನ ಅನುಭವಿಸೋದಕ್ಕೆ ಬೇಕು. ಮನೋಮಯ ಕೋಶದಲ್ಲಿ ಅದು ರೂಪುಗೊಳ್ಳುತ್ತೆ. ನಮಗೆ ಜಗತ್ತು ಅನ್ನೋದು ಇದೆ ಅಂತ ಗೊತ್ತಾಗೋದು ಹೇಗೆ? ಕಣ್ಣಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಅದು ಆಕಾರ ತಳೆಯೋದು ಮನಸ್ಸಿನಲ್ಲಿ. ನಮ್ಮ ಮನಸ್ಸಿನಲ್ಲಿ ಜಗತ್ತು, ಸ್ಥೂಲವಾದ ಜಗತ್ತು ಸೂಕ್ಷ್ಮವಾಗಿ ಆಕಾರ ತಳಿಬೇಕು ಅಂದ್ರೆ ಮನಸ್ಸು ಬೇಕು. ಮನಸ್ಸು ಅಂತರಿಂದ್ರಿಯ, ಅಂತರಿಂದ್ರಿಯ ಅಂತ ಕರೀತಾರೆ ಅದನ್ನ, ಅದನ್ನೇ ಅಂತಃಕರಣ ಅಂತ ಕರೆಯೋದು ಮನಸ್ಸು. ಮನೋಮಯತೆ ವ್ಯಕ್ತಿತಂತೆ ಅಂದ್ರೆ ಎಲ್ಲ ಅದು ಮನಸ್ಸಿಗೆ ಆ ಜಗತ್ತು ಆಕಾರ ತಳೆಯೋದಕ್ಕೆ ಶುರುವಾಗಿದೆ. ಅದಾದ್ಮೇಲೆ ವಿಜ್ಞಾನಮಯಂ ಪೊಕ್ಕು. ವಿಜ್ಞಾನಮಯ ಆಗೋದು ಅಂದ್ರೆ ಒಂದೊಂದು ಜೀವಿಯಲ್ಲೂ ಆ ಚೈತನ್ಯ ಸಂಚಾರ ಆಯ್ತು. ಒಂದೊಂದು ಮರದಲ್ಲಿ, ಕೊಳದಲ್ಲಿ, ಹಕ್ಕಿಗಳಲ್ಲಿ, ಹುಲ್ಲೆಗಳಲ್ಲಿ, ಆ ಸಾರಂಗಗಳಲ್ಲಿ, ಎಲ್ಲದರಲ್ಲೂ ವಿಜ್ಞಾನಮಯವಿತ್ತು. ವಿಜ್ಞಾನ ಅನ್ನೋದು ವೇದಾಂತದ ಪ್ರಕಾರ ಸ್ಪೆಸಿಫಿಕ್ ಎಕ್ಸ್ಪೀರಿಯನ್ಸ್ ನ ವಿಜ್ಞಾನ ಅಂತ ಕರೆಯೋದು, ವಿಶಿಷ್ಟ ಜ್ಞಾನ ಅಂತ ಹೇಳಿ. ಒಬ್ಬೊಬ್ಬರಿಗೂ ಗೊತ್ತಾಗಬೇಕು, ಭಗವಂತ ಎಲ್ಲ ಕಡೆ ಇದ್ದಾನೆ, ಬ್ರಹ್ಮತತ್ವ ಎಲ್ಲ ಕಡೆ ಇದೆ.
ಅದು ಹೇಳ್ತಾರೆ, ಆದ್ರೆ ಅವರವರಿಗೆ ಗೊತ್ತಾಗುತ್ತೆ. ಅದು ವಿಜ್ಞಾನ ಬೇಕು. ಜ್ಞಾನಂ ವಿಜ್ಞಾನ ಸಹಿತಂ ಅಂತ ಅದನ್ನೇನೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದು. ಜ್ಞಾನ ಎಲ್ಲ ಕಡೆ ಇದೆ, ಅದು ವಿಜ್ಞಾನವಾದಾಗ ಮಾತ್ರವೇ ಅದು ನಮ್ಮದು, ಅಲ್ಲಿವರೆಗೂ ಅದು ಪುಸ್ತಕದಲ್ಲಿರುವಂಥದ್ದು. ಹಾಗೆ ಇದು ವಿಜ್ಞಾನಮಯವಾಯ್ತಂತೆ. ಧುಮುಕಿತು ಆನಂದಮಯಗಳು, ಆನಂದಮಯ ಕೋಶಕ್ಕೆ ಅದು ಹೋಗಿದೆ. ಎಲ್ಲರ ಅನುಭವಕ್ಕೆ ಬರ್ತಾ ಇದೆ, ಎಲ್ಲರಿಗೂ ಅದು ಆನಂದ ಆಗ್ತಾ ಇದೆ. ಈಗ ನೋಡಿದ್ರೆ ಒಂದು ಅಲೌಕಿಕವಾದ ಅನುಭೂತಿ ಅಲ್ಲಿ ಸಂಚಾರ ಆಗ್ತಾ ಇದೆ, ಎಲ್ಲರಿಗೂ ಕೂಡ ಅದು ಅನುಭವಕ್ಕೆ ಬರ್ತಾ ಇದೆ. ಈಗ ರಾಮ ಏನ್ ಮಾಡ್ತಾ ಇದ್ದಾನೆ, ಆ ಶಿಲಾ ತಪಸ್ವಿನಿಯಾಗಿ ಅಹಲ್ಯೆ ಎಲ್ಲಿ ಇದ್ದಳೋ ಅಲ್ಲಿಗೆ ಹೋಗ್ಬೇಕು. ರಾಮಾಯಣದಲ್ಲಿ ಇದ್ದು ಬಂದ್ ಬಂದ್ರು, ಅದಾದ್ಮೇಲೆ ಗೌತಮರು ಬರ್ತಾರೆ, ಹಾಗೆಲ್ಲ ಆಗುತ್ತೆ. ಆದ್ರೆ ಈಗ ಅವಳು ಶಿಲೆಯಾಗಿದ್ದಾಳೆ ಎಂದಾಗ ಕಾಡಲ್ಲಿ ಒಂದೇ ಶಿಲೆ ಇರುತ್ತಾ ಅಥವಾ ಆ ಆಕಾರದಲ್ಲೇ ಇರುತ್ತಾ? ಅಹಲ್ಯೆ ಇದ್ದ ಆಕಾರದಲ್ಲೋ ಅಥವಾ ಒಂದು ಹೂವಿನ ಆಕಾರದಲ್ಲೋ ಶಿಲೆ ಇರುತ್ತಾ? ಇರೋದಿಲ್ಲ. ಎಂಥದೋ ಒಂದು ಶಿಲೆ ಎಲ್ಲೋ ಇರುತ್ತೆ, ಯಾವಾಗ್ಲೋ ಆಗಿದ್ದು, ಅದ್ರ ಸುತ್ತ ಹುಲ್ಲು ಬೆಳ್ಕೊಂಡಿರ್ಬೋದು, ಪೊದೆ ಬೆಳ್ಕೊಂಡಿರ್ಬೋದು, ಅಥವಾ ಅದ್ರ ಮೇಲೆ ಹುಲಿನೇ ಕೂತಿರ್ಬೋದು. ಆ ಕಲ್ಪನೆನೂ ಮಾಡ್ತಾರೆ ಇದರಲ್ಲಿ. ಈಗ ಅದು ಹೇಗೆ ಕಂಡುಹಿಡಿಯೋದು ಅದನ್ನ? ಈಗ ರಾಮನಿಗೆ ಅಂತಃಪ್ರಜ್ಞೆಯಲ್ಲಿ ವಿಜ್ಞಾನಮಯ ಆಗಿದೆ, ಅವನು ಎಲ್ಲಿದೆ ಅನ್ನೋದು ಗೊತ್ತಾಗಿದೆ. ಅದಕ್ಕೆ ಅವನು ಏನ್ ಮಾಡ್ತಾ ಇದ್ದಾನೆ, ವಯ್ಯ ನೊಯ್ಯನೆ ನೃತ್ಯಶೀಲಂ ಚಲಿಸಿದಂ. ನಾ ನೃತ್ಯ ಮಾಡ್ತಾನೆ, ಹಾಗೇನೆ ಅವನು ಆನಂದ ನೃತ್ಯ ಮಾಡ್ತಾ, ಚೈತನ್ಯ ನೃತ್ಯ ಮಾಡ್ತಾ ಅಲ್ಲಿಗೆ ಹೋಗಿದ್ದಾನೆ. ಮಿಕ್ಕ ಎಲ್ಲರೂ ಕೂಡ ಹಿಂಬಾಲಿಸಿದ್ದಾನೆ. ಇದನ್ನು ನೋಡಿದ್ರೆ ಆ ಆ ಚೈತ್ರ ಸೌಂದರ್ಯ, ವಸಂತ ಋತುವಿನ ಸೌಂದರ್ಯವೆಲ್ಲ ಬಂದಿದೆ. ಬಾನಿನಿಂದ ಗಂಧರ್ವರೆಲ್ಲ ಕೂಡ ಮಧುರ ಗೀತವನ್ನ ಹಾಡ್ತಾ ಇದ್ದಾರಂತೆ. ಹೀಗೆ ಇಡೀ ವಾತಾವರಣನೇ ಬಹಳ ಮಧುರವಾಗಿದೆ. ಯಾವುದೋ ಒಂದು ಕಲ್ಯಾಣಕರವಾದ ಆ ಘಟನೆ ಸಂಭವಿಸತ್ತೆ ಅನ್ನೋದು ಎಲ್ಲರಿಗೂ ಅನುಭವಕ್ಕೆ ಬರ್ತಾ ಇದೆ. ಹೀಗಿದ್ದಾಗ ಆ ವಿಶ್ವಾಮಿತ್ರರು ಆ ಬಂಡೆಯ ಹತ್ತಿರಕ್ಕೆ ರಾಮ ಹೋಗ್ತಿದ್ದಾಗೆ ಅದನ್ನ ಹತ್ತು ಅಂತ ಹೇಳಿ ಹೇಳೋ ರೀತಿಯಲ್ಲಿ ಸೂಚನೆ ಮಾಡಿದರೆ. ಋಷಿ ಕೃಪಾ ವಚನದೊಲ್
ಋಷಿ ಕೃಪಾ ವಚನದು ರಾಮನೇತನು ಬಂಡೆಯಂ ಲಾಚಮಂ ತೊಡಗಿ ವೈಯನೆ ಚರಣ ಚುಂಬನಗೆ ಕಲ್ಲೆ ತಾಂ ಬೆಣ್ಣೆಯಾಯ್ತು ಎನೆ ಕಂಪಿಸಿತು ಬಂಡೆ ಕಲ್ಲೆ ತಾಂ ಬೆಣ್ಣೆಯಾಯ್ತು ಎರೆಗೆ. ಪ್ರೇಮ ಸಾಮೀಪ್ಯದಿಂ ಸಾನ್ನಿಧ್ಯದಿಂ ಮತ್ತೆ ಸಂಸರ್ಗದಿಂ ತಲ್ಲಣಂಗೊಳ್ಳುವ ಅಬಲೆಯೋ ಬಿಲ್ಲು ಬೆರಗಾಗಿ ನೆರೆದವರ ವೀಕ್ಷಿಸಿರೆ ಬೆಂಗದಿರನುರಿಗೆ ಕರ್ಪೂರ ಶಿಲೆಯಂತೆ ಓಲ್ ದ್ರವಿಸಿತು ಆ ಕರ್ಬಂಡೆ.
ಇಬ್ರು ಫೋಟೋ ಇಬ್ರು ಫೋಟೋ ತಕ್ಕೊಂಡು ಹೋಗ್ಬಾರ್ದು.
ಅಭೇರಿ ಅಭೋಗಿ ಎರಡು ರಾಗಗಳನ್ನ ಬಳಸಿ ಈ ಖಂಡಿಕೆಯನ್ನು ಅವರು ವಾಚನ ಮಾಡಿದರೆ.
ಅಪ್ಪ ಅಮ್ಮ.
ಋಷಿ ಕೃಪಾವಚನಗಳು ಇಲ್ಲಿ ಎರಡು ತರ, ಒಂದು ವಿಶ್ವಾಮಿತ್ರರ ಕೃಪಾವಚನ ಅಂತಲೂ ಅನ್ಕೊಳ್ಬೋದು, ಅಥವಾ ಆಹಾ ಗೌತಮರ ಕೃಪಾವಚನ ಅಂತ ಎರಡೂ ತರ ಅನ್ವಯ ಮಾಡ್ಬೋದು. ಗೌತಮನೇ ತಾನೇ ಹೇಳಿದ್ದು, ರಾಮ ಬಂದು ಆತಿಥ್ಯ ಸ್ವೀಕಾರ ಮಾಡಿದಾಗ ನಿನಗೆ ಶಾಪ ವಿಮೋಚನೆ ಅಂತ, ಎರಡನ್ನೂ ನಾವು ಪರಿಭಾವಿಸ್ಬೋದು. ಅವನು ರಾಮನ್ ಏರ್ದನು ಬಂಡೆಯಂ, ಆ ಬಂಡೆನ ಅದು ಹಾವಸೆ ಹಬ್ಬಿತ್ತಂತೆ, ಒಂದು ಹುಲಿ ಕೂಡ ಅದನ್ನ ಪೆರ್ಬುಲಿ ಕಾಯ್ಕೊಂಡಿತ್ತು ಅಂತ ಕಲ್ಪನೆ ಮಾಡ್ತಾರೆ ಕುವೆಂಪು ಅವರು. ಇವನು ಬರ್ತಾ ಇದ್ದಾಗೇನೆ ಆ ಹುಲಿ ಹೊಟ್ಟೋಗುತ್ತೆ. ಇವನು ಬಂದ, ಇನ್ನು ನನಗೆ ಆ ಇದನ್ನ ಈ ಬಂಡೆಯನ್ನ ಅಂದ್ರೆ ಬಂಡೆಯ ರೂಪದಲ್ಲಿ ಇದ್ದಂತಹ ಅಹಲ್ಯೆಯನ್ನ ಸಂರಕ್ಷಣೆ ಮಾಡ್ಬೇಕಾದಂತಹ ಕೆಲಸ ನನಗಿಲ್ಲ ಅನ್ಕೊಂಡು ಅದು ಹೊಟ್ಟೋಯ್ತು ಅನ್ನೋ ತರ ಎಲ್ಲ ಇವರು ಸೂಚನೆಯನ್ನ ಕೊಡ್ತಾರೆ. ಅವನು ರಾಮ ಆ ಬಂಡೆಯ ಮೇಲೆ ಏರಿದಾನೆ. ಏರಿದ್ರೆ ನೋಡಿ ಅದು ಎಂಥ ಸುಂದರವಾದ ಪ್ರಯೋಗ ಮಾಡ್ತಾರೆ ಕುವೆಂಪು. ಕಲ್ಲೆ ತಾಂ ಬೆಣ್ಣೆಯಾಯ್ತನೆ ಕಂಪಿಸಿತು ಬಂಡೆ. ಕಲ್ಲು ಬಿದ್ದಿದೆ ಸುಮ್ಮನೆ, ಇವನು ಹತ್ತುತ್ತಾ ಇದ್ದಾಗೇನೆ ಎಷ್ಟೋ ವರ್ಷದಿಂದ ಬಿದ್ದಿದ್ದು ಮಣ್ಣಲ್ಲಿ ಹೂತ್ಕೊಂಡು ಬಿಟ್ಟಿರುತ್ತದು ಹೇಳ್ಬೇಕು ಅಂದ್ರೆ. ಇವನು ಹತ್ತುತ್ತಿದ್ದಾಗೇನೆ ಅಂತಹ ಕಗ್ಗಲ್ಲ ಬಂಡೆ ಯಾವ್ದಿದೆ ಬೆಣ್ಣೆ ಆಯ್ತೋ ಅನ್ನೋ ತರ ಅದು ಕಂಪಿಸಕ್ಕೆ ಶುರು ಆಯ್ತು. ಅಂದ್ರೆ ಎಲ್ಲಿ ಇಡೀ ಕಾಡಿನಲ್ಲಿ ಆ ಚೈತನ್ಯ ಅನ್ನೋದು ಪಸರಿಸಿತ್ತಲ್ವಾ, ಐದು ಕೋಶಗಳವರೆಗೆ ಅದು ಹಬ್ಬಿ ಇತ್ತಲ್ಲ, ಅದು ಈಗ ಈ ಕಲ್ಲಿಗೂ ಬಂದು ಅದು ಬೆಣ್ಣೆಯ ಹಾಗೆ ಅದು ಕಂಪಿಸಿದೆಯಂತೆ. ಆ ಕಂಪಿಸಿದ ಮೇಲೆ ನೋಡಿ ಅದು ಏತಕ್ಕೆ ಚರಣ ಚುಂಬನಕ್ಕೆ ರಾಮ ಹತ್ತಿದ ಹತ್ತಿದಾನೆ ಆ ಬಂಡೆಯ ಮೇಲೆ. ಆ ಕಾಲಿನ ತುಳಿತ ಅಲ್ಲ ಅಥವಾ ಒದೆತ ಅಲ್ಲ, ಚರಣ ಚುಂಬನೆ ಎಂತ ಶಬ್ದವನ್ನ ಕುವೆಂಪು ಬಳಸ್ತಾರೆ. ಚುಂಬನಕ್ಕೂ ತುಳಿಯೋದಿಕ್ಕೂ ವ್ಯತ್ಯಾಸ ನಾನೇನ್ ಹೇಳ್ಬೇಕಾಗಿಲ್ಲ. ಹಾಗೆ ಚುಂಬನಕ್ಕೆ ಹೇಗೆ ಕಂಪಿಸ್ತೋ ಅಂತಹ ಒಂದು ಮೃದುವಾದ ತುಳಿತಕ್ಕೆ ಆ ಕಂಪಿಸಿದೆ ಆ ಕಲ್ಬಂಡೆ. ಆಮೇಲೆ ನೋಡಿ ಅದು ಹೇಗಿದೆಯಂತೆ, ಪ್ರೇಮ ಸಾನ್ನಿಧ್ಯದಿಂದ ಸಂಸ್ ಮತ್ತೆ ಸಂಸರ್ಗದಿಂದ ತಲ್ಲಣಿಸುವ ಅಬಲೆಯು. ಅಬಲೆ ಹೆಣ್ಣು ಪ್ರೇಮದ ಸಂಸರ್ಗದಿಂದ ಸಾನ್ನಿಧ್ಯದಿಂದ ಅವಳ ಅಂತರಂಗ ತಲ್ಲಣಿಸುತ್ತೆ. ಒಂದ್ ರೀತಿಯಾದಂತಹ ಉದ್ವೇಗ, ಉದ್ವೇಜನೆ, ಸಂತೋಷ, ಇದು ನಿರಂತರವಾಗಿರುತ್ತಾ ಹೊಟ್ಟೋಗುತ್ತಾ ಅನ್ನುವಂತಹ ಆತಂಕ, ವಿವಿಧ ಭಾವಗಳಿಂದಾಗಿ ಅದು ತಲ್ಲಣಗೊಳ್ಳುತ್ತೆ. ಹಾಗೆ ಆಯ್ತಂತೆ. ಇನ್ನು ಸೂರ್ಯನ ಉರಿಗೆ ಕರಗುವ ಕರ್ಪೂರದ ಶಿಲೆಯ ಹಾಗೆ ಆ ಬಂಡೆ ದ್ರವಿಸಕ್ಕೆ ಶುರುವಾಯಿತು. ದ್ರವಿಸಿದೆ. ಮುಂದೆ ನೋಡಿ,
ದಿವ್ಯ ಮಾಯಾಶಿಲ್ಪಿಯೇ ಕಲ್ಪನಾದೇವಿಯಂ ಕಲ್ಲ ತೆರೆಯಿಂಬಿಡಿದಿ ಕೃತಿಸಿದನೆಲ್ಲ ರಘುತನೂಜನಳಿದಾವರೇ ಹಣೆ ಮಣಿದು ನಿಂತುದು ಒರುವ ತಪಸ್ವಿನಿ ವಿಗ್ರಹಂ. ಕೋಲ್ಬಿಳಿಯ ನಾರುಡೆಯ ಕಪ್ಪಿರುಳ ಸಾರ್ಮುಡಿಯ ಪೊಳೆವನೋಂಪಿಯ ಮೊಗದ ಮಂಜು ಮಾಂಗಲ್ಯದಂ ಪೆತ್ತ ತಾಯಂ ಮತ್ತೆ ತಾನೇ ಪಡೆದಂತಾಗ ನಮಿಸಿದನೋ ರಘುಜನು ಗೌತಮ ಸತಿಯ ಪದಕ್ಕೆ. ತನ್ನ ಕಾವ್ಯಕ್ಕೆ ತಾಂ ಮಹಾಕವಿ ಮಣಿಯುವಂತೆ ಗೌತಮ ಸತಿಯ ಪದಕ್ಕೆ ರಘುಜನು ನಮಿಸಿದನೋ.
ಅತ್ಯದ್ಭುತವಾದಂತಹ ಕಲ್ಪನೆಯನ್ನ ಕುವೆಂಪು ಅವರು ಅಷ್ಟೇ ಸುಂದರವಾದಂತಹ ಶಬ್ದಗಳಲ್ಲಿ ಕಟ್ಕೊಟ್ಟಿದ್ದಾರೆ.